ಹಾಯ್ ಎಲ್ಲರಿಗೂ. ಇವತ್ತು ಅಮ್ಮ ಒಂದು ಸ್ಪೆಷಲ್ ಮಾಡ್ತಾ ಇದ್ದಾರೆ. ಸ್ಪೆಷಲ್ ಏನಂದರೆ ನೀರುಳ್ಳಿ ನೀರುಳ್ಳಿ ಒಂದು ಐದು ಗೆಡ್ಡೆಯಷ್ಟು ನೀರುಳ್ಳಿ. ಅದಕ್ಕೆ ಈಗ ಉಪ್ಪು ಹಾಕಿ ಮತ್ತು
ನೀರುಳ್ಳಿ ಕೊಚ್ಚಿಟ್ಟ ನೀರುಳ್ಳಿ.
ಕಟ್ ಮಾಡಿಟ್ಟ ನೀರುಳ್ಳಿ, ಆಮೇಲೆ ಅದಕ್ಕೆ ಉಪ್ಪು ಹಾಕಿ ಚಂದ ಮಿಕ್ಸ್ ಮಾಡಿದ್ದಾರೆ. ಮತ್ತು ಸ್ವಲ್ಪ ಕೆಲವುದೆಲ್ಲ ನಾನು ಅದು ಕಟ್ ಮಾಡುವಾಗ ಇದು ಬಿದ್ದಿದೆ ಅಂತ ಹಸಿಮೆಣಸು ಬಿದ್ದಿದೆ.
ಹಾಕು.
ಆಮೇಲೆ ಎಂತ ಹಾಕದಮ್ಮ ಇದಕ್ಕೀಗ?
ಇದಕ್ಕೆ ಇನ್ನು ಕಡಲೆ ಹಿಟ್ಟು ಹಾಕು.
ಕಡಲೆ ಹಿಟ್ಟು ಹಾಕ್ತಿದ್ದೇನೆ. ಆಮೇಲೆ ನೋಡಿ ಹಸಿಮೆಣಸು, ಬೇವಿನ ಸೊಪ್ಪು, ಜೀರಿಗೆ ಇಷ್ಟು ಲಾಸ್ಟಿಗೆ ಹಾಕಲಿಕ್ಕೆ. ಇದೀಗ ಕಡಲೆ ಹಿಟ್ಟು ಕಡಲೆ ಹಿಟ್ಟು ಓಪನ್ ಮಾಡಿ ಇಟ್ಟದ್ದು ಹಾಗೆ, ಮತ್ತು ಈ ಕವರೆಲ್ಲ ಹಾಕಿ ಬಂದ್ ಮಾಡಿ ಇಟ್ಟದ್ದು. ಅದೀಗ ಹಾಕಿ ಬೀಳುವುದೇ ಇಲ್ಲ. ಹಾಂ,
ನೀರು ಹಾಕಲಿಲ್ಲ,
ಇದಕ್ಕೆ ನೀರು ಹಾಕಲಿಲ್ಲ ನೋಡಿ.
ಇದೇ ನೀರು ಬಿಡ್ತದೆ.
ಇದು ಇದು ಚಂದ ಗೂಚುವಾಗ ಅದೇ ನೀರು ಬಿಡ್ತದೆ. ಇದು ಹಾಲೆಲ್ಲ ಸಣ್ಣದಾಗಿದೆಪ್ಪ. ಹಾಂ ಓಕೆ, ಇದೊಂದು ಚಂದ ಈಗ ಚಂದ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾವೀಗ ನೋಡಿ ಹೊರಗೆ ಸಂಜೆ ಹೊರಗೆ ಮಾಡ್ತಾ ಇದ್ದೇವೆ. ಒಳಗೆ ತುಂಬ ಸೆಕೆ, ಹಾಗೆ ಹೊರಗೆ ಒಂದು ಒಳ್ಳೆ ಖುಷಿ ಆಗ್ತದೆ. ಹಾಗೆ ಇದಕ್ಕೀಗ ಸಾಕು ಸಾಕಾಗ್ಲಿಲ್ಲಲ್ಲಮ್ಮ, ಸ್ವಲ್ಪ ಹಾಕುವಲ್ಲ.
ಇಲ್ಲ ಇಲ್ಲ, ಹಾಕು ಹಾಕು, ಇನ್ನು ಸಹ ಸ್ವಲ್ಪ ಸ್ವಲ್ಪ ಗಟ್ಟಿ ಬರುವವರೆಗೆ ಹಾಕಬೇಕು.
ಹ್ಞೂ
ನೀರಿಲ್ಲಲ್ಲ, ಈ ನೀರು ಇದ್ರಲ್ಲಿ ಬಿಡ್ತದಲ್ಲ.
ಹ್ಞೂ ಎಣ್ಣೆ ಬಿಸಿ ಆಗ್ತಾ ಉಂಟು ಈಗ. ಈಗ ಅಂದರೆ ತುಂಬ ಬ್ಯುಸಿ ನನಗೆ, ಹಾಗೆ ಸ್ವಲ್ಪ ವೀಡಿಯೋ ಎಲ್ಲ ಪೋಸ್ಟ್ ಮಾಡಲಿಕ್ಕೆ ಲೇಟ್ ಲೇಟ್ ಆಗ್ತದೆ.
ಹಾಕು ಸ್ವಲ್ಪ ಸ್ವಲ್ಪ
ಸ್ವಲ್ಪ ಹಾಕ್ಬೇಕಾ?
ಇಲ್ಲಿ ಸುತ್ತ. ಹ್ಞೂ,
ಈಗ ಇದನ್ನೆಲ್ಲ ನಾನೀಗ ಇದಕ್ಕೆ ಹಾಕ್ತಾ ಇದ್ದೇನೆ.
ಒಂದೊಂದಾಗಿ ಹಾಕಪ್ಪ.
ಇದೀಗ ಚಂದ ಒಂದು ಮಿಕ್ಸ್ ಮಾಡಬೇಕು. ಇದು ನೋಡಿ ಎಣ್ಣೆ ಬಿಸಿಯಾಗಿ ಎಣ್ಣೆಗ ಬಿಡ್ತಾ ಇದ್ದಾರೆ.
ಅರ್ಜುಗೆ ಸುಸ್ತಾಯ್ತು, ಸೆಕೆ ಜಾಸ್ತಿ ಅಲ್ಲ, ಆಟ ಆಡಿ ಎಲ್ಲ ಸುಸ್ತಾಯ್ತು. ಅರ್ಜುಂದಲ್ಲಿ ಜೆ ಸಿ ಬಿ ಹೋಗ್ತಾ ಉಂಟು ಅರ್ಜು ರೋಡಲ್ಲಿ.
ಯಾವ್ದರ ಜೋವಿನ.
ನಾವು ಫೋನ್ ಮಾಡಿದೆ ಮಗ.
ಯಾರು?
ನಿಂಗೂ ನಾನಿಲ್ಲ.
ಅಮ್ಮ ಇದ್ರೆ ಕೇಳಿದೆ.
ನೋಡಿ ನಮ್ಮ ಲವ್ ಬರ್ಡ್ಸ್ ನೋಡಿ ಅಂತೆ. ಅದೀಗ ಕತ್ಲೆ ಆಯ್ತಲ್ಲ, ಕತ್ಲೆ ಆದ ನಂತರ ಸುಮ್ಮನೆ ಉಂಟು. ಆದರೂ ನಮ್ಮ ಸೌಂಡಿಗೆ ಅದು ಹೆದರ್ತದೆ. ನಾನಿದ ತೆಗೆದದ್ದು ಶಾಪ್ ಎಲ್ಲ ಒಮ್ಮೆ ನಾನೊಂದು ವಿಡಿಯೋ ಮಾಡಿ ತೋರಿಸಿದ್ದೇನಲ್ಲ ನೋಡಿ, ಈಗ ಚಂದ ಉಂಟು ಮಾತ್ರ ಅದು.
ತೆಗಿಯೋಕಾಯ್ತಲ್ಲ.
ಅಮ್ಮ ಇಲ್ಲಿ ಕಾಯ್ತಿದ್ದಾರೆ. ಹಸು ಹಸು.
ಹಾಕಮ್ಮ ಇದಕ್ಕೆ ಹೀಗೆ. ಹ್ಮ್. ಓ super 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 super, ಬಿಸಿ ಉಂಟು. ತಾಣಿಲಿ. ಗಳಿ ಗರಿ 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 ಗರಿಯಾಗಿದೆ ಗಳಿ, ಗರಿ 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 ಗರಿ. ಟೇಸ್ಟ್ ನೋಡುವ. ಸೂಪರ್,
ಎಂತ?
ಒಳ್ಳೆಯದಮ್ಮ, ಒಳ್ಳೆಯಾಗಿದೆ.
ನೀರುಳ್ಳಿ ನೀರುಳ್ಳಿ ಬಜೆ.
ಹಾಂ, ನೀರುಳ್ಳಿ ಬಜೆ ಅಮ್ಮಂದು ಎಂತ
ಅಮ್ಮ ಆಫ್ ಮಾಡೋದು, ಆಫ್ ಮಾಡೋದು, ಆಫ್ ಮಾಡೋದು.
ಒಳ್ಳೆದುಂಟ ಇಲ್ಲ.
ಒಳ್ಳೆ ಉಂಟು.
ಚಾಯ್ ಇದ್ರೆ ಒಳ್ಳೆ ಆಗ್ತದೆ.
ಚಹಾ ಆಗ್ತಾ ಉಂಟು, ಇಟ್ಟಿದ್ದೇನೆ. ಅಪ್ಪ ಬರಲಿ, ಒಟ್ಟಿ ಕುಡಿಯುವ ಇನ್ನು ಚಾಲ.